ಸಾರಿಗೆ ಬಸ್ ತೊರೆದು ಖಾಸಗಿ ಬಸ್ನಲ್ಲಿ ಪ್ರಯಾಣ. ಬಸ್ ಸಮಸ್ಯೆಗೆ ಬೇಸತ್ತ ಪ್ರಯಾಣಿಕರು ಸಾರಿಗೆ ಇಲಾಖೆ ವಿರುದ್ಧ ಆಕ್ರೋಶ. ಹೌದು, ಸಾರಿಗೆ ಬಸ್ ನಿರಂತರ ಸಮಸ್ಯೆಗೆ ಬೇಸತ್ತ ಪ್ರಯಾಣಿಕರು ಸೋಮವಾರ ಬೆಳಿಗ್ಗೆ ಬೆಂಗಳೂರಿಗೆ ಹೋಗ್ತಾ ಇದ್ದ ಬಸ್ ತಡೆದು ಸಾರಿಗೆ ಅಧಿಕಾರಿಗಳ ವಿರುದ್ಧ ಹಿಡಿಶಾಪ ಹಾಕ್ತಾ ಇದ್ದಾರೆ. ಗೃಹ ಸಚಿವರ ಕ್ಷೇತ್ರದಲ್ಲಿಯೇ ಬಸ್ಗಾಗಿ ಪರದಾಡುವಂತಹ ಅನಿವಾರ್ಯತೆ ಎದುರಾಗಿದೆ. ಸಾರ್ವಜನಿಕ ಆಸ್ಪತ್ರೆ ಮುಂಭಾಗದ ಖಾಸಗಿ ಬಸ್ ನಿಲ್ದಾಣದಲ್ಲಿ ಬೆಳಿಗ್ಗೆ ಒಂಬತ್ತರಿಂದಲೂ ಕಾಯ್ತಾ ಇದ್ದೇವೆ. ಬಸ್ ಬಂದರೂ ನಿಲ್ಲಿಸಲ್ಲ. ಕೆಲವು ಬಸ್ಗಳು ನಗರಕ್ಕೆ ಬರದೆ ಬೈಪಾಸ್ ಮೂಲಕ ಹೋಗ್ತಾ ಇದೆ. ಇದು ಕೇವಲ ಒಂದು ದಿನದ ಸಮಸ್ಯೆಯಲ್ಲ, ಪ್ರತಿನಿತ್ಯದ ಸಮಸ್ಯೆ ಎಂದು ಪ್ರಯಾಣಿಕರು ಅಧಿಕಾರಿಗಳ ವಿರುದ್ಧ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಬಸ್ ತಡೆದು ಆಕ್ರೋಶ ಹೊರಹಾಕುತ್ತಿರುವ ಬಗ್ಗೆ ಮಾಹಿತಿ ತಿಳಿದ ಕೂಡಲೇ ಪೊಲೀಸ್ ಇಲಾಖೆ ಅಧಿಕಾರಿಗಳು ಮತ್ತು ಸಿಬ್ಬಂದಿ ಸ್ಥಳಕ್ಕೆ ಆಗಮಿಸಿ ಪ್ರಯಾಣಿಕರ ಸಮಸ್ಯೆವನ್ನ ಆಲಿಸಿ ತುಮಕೂರು ಕೆಎಸ್ಆರ್ಟಿಸಿ ಅಧಿಕಾರಿಗಳಿಗೆ ಕರೆ ಮಾಡಿ ತಿಳಿಸಿದ್ದಾರೆ. ಇನ್ನು ಪ್ರಯಾಣಿಕರ ಸಮಸ್ಯೆಯ ಬಗ್ಗೆ ಅರಿವು ಮೂಡಿಸಿ ಪ್ರಯಾಣಿಕರು ತಡೆ ಹಿಡಿದ ಹತ್ತಕ್ಕೂ ಹೆಚ್ಚಿನ ಬಸ್ಗಳಿಂದ ಉಂಟಾಗಿದ್ದ ಟ್ರಾಫಿಕ್ ಕ್ಲಿಯರ್ ಮಾಡಿ ವಾಹನ ಸಂಚಾರಕ್ಕೆ ಅನುಕೂಲ ಕಲ್ಪಿಸಿದರು.
ನಾವು ರೋಸಾಗಿದ್ದೀವಿ ನಿಮ್ದು, ನಾವು ರೋಸಾಗಿದ್ದೀವಿ ನಿಮ್ದು. ನೋಡಿ ನೋಡಿ, ನಾಲ್ಕು ಗಂಟೆ ಒಂದು ಬಸ್ ಒಳಗೆ ಬಂದೈತೆ ಅಂದ್ರೆ ಏನ್ ಅರ್ಥ? ಎಷ್ಟು ಗಾಡಿ ಅವೆ? ನಮಗೂ ಸಾಕಾಗ ಆಯ್ತಾ? ಹೇಳ್ರಿ ನಿಮ್ ಡಿಪೋದವ್ರಿಗೆ. ಗೊತ್ತಾಗಬೇಕು. ಗೊತ್ತಾದ್ರೆ ನಿಂತ್ಕೊಳ್ಳಿ, ಎರಡ್ ಮೂರ್ ಗಾಡಿ ನಿಂತ್ಕೊಂಡು ಡಿಪೋದವ್ರು ಬರ್ತಾರೆ. ಯಾಕೆ ಬರಲ್ಲ ಡಿಪೋದವ್ರು? ಬಂದೇ ಬರ್ತಾರೆ ಡಿಪೋದವ್ರು. ನಿಂತ್ಕೊಳ್ಳಿ, ದಿನ ವಾರ ವಾರ ಇದೆ ಆಯ್ತು. ಒಂದ್ ದಿವಸ ರಜಾ ಆದ್ರೂ ಪರವಾಗಿಲ್ರಿ, ಇವತ್ತೆಲ್ಲ ವಾರ ವಾರ ಇದೇ ಆಗೋದು ನಿಮ್ದು. ನಿಮ್ದು ತಪ್ಪು ಅಂತ ನಾವ್ ಹೇಳ್ತಾ ಇಲ್ಲ. ಎಲ್ಲ ಗಾಡಿ ರಿಕ್ಷಾ ಮಾಡಿದ್ರೆ ನಾವೇನ್ ಮಾಡಕ್ ಕೆಲ್ಸಕ್ಕೆ ಅವ್ರು ವಾರ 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 ಹಂಗೆ ಮೂರ್ ಗಾಡಿ ನಿಂತ್ಕೊಂಡೆ. ಇವತ್ತೆಲ್ಲ ನಿಮ್ದು ಇನ್ನ ಹೋದ್ರೆ ಒಂದ್ ವರ್ಷ ಬೇಕಾದ್ರೆ ಹಿಂಗೆ ಮಾಡ್ತೀರಾ ಜನಗಳನ್ನ.
ಅದೇ ಮಾಡೋದು ಹಂಗೆ ಇವರು.
ನಾಲ್ಕು ನಾಲ್ಕು ಗಂಟೆಯಿಂದ ಒಂದ್ ಗಾಡಿ ಬಂದೈತೆ, ಏನೋ ಇದೇನುವಾ? ಅದಕ್ಕೂ ನಾನು
ಅಲ್ಲಿ ಇಲ್ಲಿ ಕರೆಕ್ಟಾಗಿ ಸ್ಟಾಪ್ ಕೊಡೋದಿಲ್ಲ. ಇಲ್ಲಿ ಸ್ಟಾಪ್ ಅಂತಂದ್ರೆ ಅಲ್ಲಿ ಪೆಟ್ರೋಲ್ ಬಂಕ್ ಹತ್ರ ನಿಲ್ಲಿಸ್ತಾರೆ, ಇಲ್ಲ ಬೇಕರಿ ಹತ್ರ ನಿಲ್ಲಿಸ್ತಾರೆ. ಎಲ್ಲ ಬಸ್ಸು ರಶ್ ಇದೆ ರಶ್ ಇದೆ ಅಂತೇಳಿ ನಿಲ್ಸೋದಿಲ್ಲ. ಕಾಲೇಜ್ ಮಕ್ಳಿಗೆಲ್ಲ ತೊಂದರೆ ಆಗ್ತಾ ಇದೆ ಇಲ್ಲಿ. ಅದಕ್ಕೋಸ್ಕರ ಇಲ್ಲಿ ಬಸ್ಗಳೆಲ್ಲ ತಡ ಆಗ್ತಿದೆ.
ಡೈಲಿ ಸಮಸ್ಯೆನಾ ಇದೆ?
ಡೈಲಿ ಸಮಸ್ಯೆ ಇದೆ.
ಹಾಂ,
ಜಾಸ್ತಿ ಸೋಮವಾರ ಇಲ್ಲಿ ಹಾಸ್ಪಿಟ್ಲ್ಗೆ ಹೋಗೋರು, ಕಾಲೇಜ್ ಮಕ್ಕಳು ಸ್ಕೂಲ್ಗೆ ಹೋಗೋರು ತೊಂದರೆ ಆಗ್ತಿದೆ. ಡ್ಯೂಟಿಗೆ ಹೋಗೋರು, ಕೆಲ್ಸಕ್ಕೆ ಹೋಗೋರಿಗೆ ತೊಂದರೆ ಆಗ್ತಿದೆ. ನಾಲ್ಕು ಗಂಟೆಯಿಂದ ಕಾಯ್ತಾ ಇದ್ದಾರೆ, ವೆಯ್ಟ್ ಮಾಡ್ತಾ ಇದ್ದಾರೆ. ಬಸ್ಗಳು ವ್ಯವಸ್ಥೆ ಕರೆಕ್ಟಾಗಿಲ್ಲ. ಡಿಪೋದಲ್ಲಿ ಇದೊಂದು ಸ್ವಲ್ಪ ಗಮನ ಹರಿಸ್ಬೇಕು.
ನಿಮ್ಮ ಹೆಸರು?
ರಾಕೇಶ್ ಅಂತ.
ತಾತ್ಕಾಲಿಕವಾಗಿ ಇವ್ರ ಹತ್ರ ಮಾಡ್ಕೊಂಬಂದ್ ನಾವು ಪರ್ಮನೆಂಟ್ ಬೇಕು ನಮ್ಗೆ, ಪರ್ಮನೆಂಟ್ ಬಸ್ ಬರ್ಬೇಕು. ಅದು ಯಾರ ಕಡೆಯಿಂದ ಆಗುತ್ತೆ ಅಂದ್ರೆ ನಮ್ ಡಿ ಸಿ ಸಾಹೇಬ್ರ ಕಡೆಯಿಂದಾನೇ ಆಗೋದು. ಇವ್ರು ಹೇಳಿದ್ರು ಟೆಂಪ್ರವರಿ, ಬೇರೆ ರಾಜಕೀಯದವ್ರು ಹೇಳಿದ್ರು ಟೆಂಪ್ರವರಿ. ಡಿ ಸಿ ಸಾಹೇಬ್ರು ಏನ್ ನರ್ಗಿಸ್ ಹಾಕ್ತಾರೆ ಅದೇ ಬರೋದು. ಡಿ ಸಿ ಸಾಹೇಬ್ರು ಬಂದೆ ಸರಿನಪ್ಪ ನಾವು ಬಿಡ್ತೀವಿ ಸಮಸ್ಯೆ ಆಗ್ಲಿ
ಬಾಯಿ ಮಾತಲ್ಲಿ ಏನ್ ನಡೆಯಲ್ಲ.
ಬೆಲೆನೇ ಇಲ್ವಾ? ತಾಲೂಕಿಗೆ ಬೆಲೆ ಇಲ್ಲ ಅಂದ್ರೆ ನಾವ್ ಇನ್ನೇನ್ ಮಾಡೋಣ? ಡಿ ಸಿ ಸಾಹೇಬ್ರು ಬರ್ಲಿ, ಮಾಡ್ಕೊಳ್ಳಿ,
ಪರ್ಮನೆಂಟ್ ಸೊಲ್ಯೂಷನ್ ಆಗ್ಬೇಕಿದು.
ಪರ್ಮನೆಂಟ್ ಸೊಲ್ಯೂಷನ್ ಆಗ್ಬೇಕು. ಲೆಟರ್ ಪರ್ಮನೆಂಟ್ ಸೊಲ್ಯೂಷನ್ ಆಗ್ಬೇಕು.
ಸೊಲ್ಯೂಷನ್ ಆದ್ರೆ ಇದಾಗೋದು.
ಟೆಂಪ್ರವರಿ ಆಗೋದಿಲ್ಲ ಇದು. ನಾವ್ ಇಷ್ಟು ಮಾಡಿದ್ರು ವ್ಯರ್ಥ.
ಪರ್ಮನೆಂಟ್ ಪರ್ಮನೆಂಟ್ ಸೊಲ್ಯೂಷನ್ ಆಗ್ಬೇಕು. ಟೆಂಪರ್ವರಿ ಎಲ್ಲರೂ ಮಾಡ್ತಾರೆ, ಬೇಕಾದ್ರೆ ನಾವು ಇದ್ ಮಾಡಿದ್ರು ಆಗುತ್ತೆ.
ಪಬ್ಲಿಕ್ ಪಬ್ಲಿಕ್ ಮೈನು.
ನೀವು ಇದ್ ಮಾಡಕ್ಕಾಗಲ್ಲ ಯಾಕೆ? ಪರ್ಮನೆಂಟ್ ಸೊಲ್ಯೂಷನ್ ಬೇಕು. ಟೆಂಪರ್ವರಿ ಏನ್ ಕಸ್ಟಮರ್ ಕೇರ್ ಫೋನ್ ಮಾಡಿದ್ರು ಬಂದ ಬರ್ತಾವೆ ಗಾಡಿ. ಪರ್ಮನೆಂಟ್ ಸೊಲ್ಯೂಷನ್ ಬೇಕು. ಜನ ಕೊಟ್ಟಿಗೆ ಇಟ್ಟು ಇಟ್ಕೊಟ್ರೆ ಸ್ವಲ್ಪ ಇದು ಇಟ್ಕೊಟ್ರೆ ಸ್ವಲ್ಪ ತಲಕ ತಲಕ್ ಮಾಡೋರ.
ಪರ್ಮನೆಂಟ್ ಸೊಲ್ಯೂಷನ್ ನಮ್ಗೆ ಅಲ್ಲೇ ಸಿಗೋದು.
ಹಾ, ಮತ್ತೆ
ಏ ಅವ್ರಿಲ್ಲ ಸರ್, ಅವರು ಸುಮ್ಮನೆ ಅವ್ರ ಬಸ್ಸೇ ಬಂದಿಲ್ಲ.
ಅವರು ಕೆಲ್ಸಕ್ಕೆ ಹೋಗ್ತಾ ಇದ್ರು ಸರ್, ಅಲ್ಲಿ ಕಾಯ್ಕೊಂಡು ಕುತ್ಕೊಂಡಿದ್ರಂತವ್ರು. ನಮ್ ತಾಲೂಕಲ್ಲಿ ಈ ತರ ಆಗ್ತಾ ಐತೆ ಅಂತ ಕರ್ಸಿ ಸರ್ ನೀವು, ನಿಮ್ಗೆ ರೈಟ್ಸ್ ಐತೆ. ನೀವೇ ಇವಾಗ ತಾಲೂಕಲ್ಲಿ ಇವಾಗ ಎಡ್ಡು ಕರ್ಸಿ ಸರ್. ಬೆಳಿಗ್ಗೆಯಿಂದ ಬಸ್ ಇಲ್ಲ ಸರ್.
ಬೈಪಾಸ್ ಹೋಗೋಕೆ ಯಾವುದಕ್ಕೂ ಅನುಮತಿ ಇಲ್ಲ. ಬೈಪಾಸ್ ಹೋಗೋಕೆ ಯಾವುದಕ್ಕೂ ಅನುಮತಿ ಇಲ್ಲ.
ಸಸ್ಪೆಂಡ್ ಮಾಡ್ರಿ ಇವಾಗ ಹೋಗಿರೋ ಬೆಳಿಗ್ಗೆಯಿಂದ ಹೋಗಿರೋ ಸಸ್ಪೆಂಡ್ ಮಾಡ್ರಿ.
ಅಲ್ಲ, ಎಂತೆಂತ ಅಧಿಕಾರಿಗಳನ್ನೇ ಸಸ್ಪೆಂಡ್ ಮಾಡಾಕ್ತೀರಾ? ಪಬ್ಲಿಕ್ ಹ್ಯಾಂಗ್ ಮಾಡಿ ಗೊತ್ತಾಗ್ಲಿ ಇದೆ. ಆದ್ರೂ ಫ್ಲೈಓವರ್ ಮೇಲೆ ಬರ್ತಾನೆ. ಮತ್ತೆ ಆ, ಸಾಯಂಕಾಲ ಎಲ್ಲ ಬೈಪಾಸ್ ಅಲ್ಲಿ ಹೋಗುತ್ತೆ. ನಾಲ್ಕು ಗಂಟೆಯಿಂದ ಆರು ಗಂಟೆವರೆಗೂ ಒಂದೇ ಗಾಡಿ ಬಂದಿರೋದು.
ಹಾಂ
ಅದು ಫುಲ್ ಪೂರ್ತಿ ರಶ್ಶು. ಇವ್ರು ಬೈಪಾಸ್ ಅಲ್ಲಿ ಯಾಕೆ ಹೋಗ್ಬೇಕು?
ಹಾಂ
ಇಲ್ಲಿ ಕೊರಟಗೆರೆ ಜನ ಇರ್ತಾರೆ ತಾನೆ, ತುಂಬಾಡಿ ಆ, ಇದೆಲ್ಲ ಸುತ್ತಮುತ್ತ ಜನ ಎಲ್ಲ ಇಲ್ಲಿಗೆ ಬರ್ತಾರೆ.
ಹ್ಞೂ
ಬಸ್ ನಿಲ್ಸಲ್ಲ ಎಲ್ಲೂನು ಅಂತ. ಇಲ್ಲೂ ಬಸ್ ನಿಲ್ಸಲ್ಲ, ನಾವೆಲ್ಲ ಹೋಗ್ಬೇಕು?
ಎಲ್ಲಿಗೆ ಹೋಗ್ಬೇಕಾಗಿ ನೀವು?
ಬೆಂಗಳೂರಿಗೆ ಹೋಗ್ಬೇಕು. ಎಲ್ಲ ಬೆಂಗಳೂರಲ್ಲಿ ಇರೋದು.
ಎಷ್ಟು ಗಂಟೆಯಿಂದ ವೆಯ್ಟ್ ಮಾಡ್ತಾ ಇದ್ದೀರಾ?
ನಾಲ್ಕು ಗಂಟೆಯಿಂದ ವೇಟ್ ಮಾಡ್ತಾ ಇದ್ದೀವಿ ಸರ್. ಒಂದೇ ಗಾಡಿ ಒಳಗೆ ಬಂದಿರೋದು, ಒಂದೇ ಗಾಡಿ ಒಳಗೆ ಬಂದಿರೋದು.
ಒಂದೇ ಗಾಡಿ. ಏನು ಹೇಳ್ತಾರೆ?
ಹಾ?
ಏನು ಹೇಳ್ತಾರೆ?
ಅಣ್ಣ, ಬಸ್ ಬಂದ್ರು ನಿಲ್ಸಲ್ಲ, ಸೀದಾ ಮುಂದಕ್ಕೆ ಹೋಗಿ ನಿಲ್ಲಿಸ್ತಾರೆ ಬಸ್ಗಳು.
ಏನು ನಿಲ್ಸೋದೇ ಇಲ್ಲ. ಇಲ್ಲ ಮುಂದಕ್ಕೆ ಹೋಯ್ತಾರೆ, ಇಲ್ಲ ಹಿಂದಕ್ಕೆ ಹೋಯ್ತಾರೆ.
ಜನ ಎಲ್ಗ್ ಹೋಗ್ಬೇಕು?
ಒಂದು ಮತ್ತೆ ರಶ್ಶು ಅಂತಾರೆ. ಇವ್ರು ಡಿಪೋದವರು, ಮಧುಗಿರಿ ಡಿಪೋ ಇದೆ, ಮಧುಗಿರಿ ಡಿಪೋ ಇಂದ ಎಲ್ಲಿ ಗಾಡಿ ಹಾಕಿದ್ದಾರೆ ನಮ್ಗೆ?
ಬಂದಿಲ್ಲ.
ಯಾಕೆ ಹಾಕಿಲ್ಲ ಮಧುಗಿರಿ ಡಿಪೋ ಇಂದ?
ಒಂದೊಂದ್ ಬಸ್ಗೆ ಐದೈದು ಜನ ಹತ್ರನು ಖಾಲಿ ಆಗೋಗ್ತಾರೆ ಜನ.
ಇವರು ಇವರು ಬೈಪಾಸ್ ಅಲ್ಲಿ ಹೋಗ್ಬಾರ್ದು. ಗಾಡಿ ಒಳಗೆ ಬಂದ್ರೆ ಎಲ್ಲ ಸಮಸ್ಯೆ ಇರುತ್ತೆ.
ಖಾಲಿ ಆಗ್ತಾರೆ ಇಲ್ವೋ ಹೇಳೋಣ ನೀವೇನೆ.
ಐದೈದು ಜನ ಹಾಕೊಂಡಾದ್ರೂ ಹರಿತದೆ. ಒಂದು ಬಸ್ ಜನ ಇಲ್ಲೇ ಇದ್ದಾರೆ ಬೆಂಗಳೂರಿಗೆ ಎಲ್ಲ.
ಅಲ್ಲ, ಸ್ಟಾಪ್ ಇದೆ, ಇದು ಸ್ಟಾಪ್ ಇದ್ರೆ ನಿಲ್ಸಲ್ವಾ ಗಾಡಿಗಳು?
ಸ್ಟಾಪ್ ಇದೆ ಸರ್, ಸ್ಟಾಪ್ ಇದೆ, ನಿಲ್ಸ್ತಾ ಇಲ್ಲ. ಅಂದ್ರೆ ಬಸ್ಸೇ ಒಳಗೆ ಬರ್ತಾ ಇಲ್ಲ, ಎಲ್ಲ ಬೈಪಾಸ್ ಅಲ್ಲಿ ಹೋಗುತ್ತೆ.
ಎಲ್ಲ ಫುಲ್ ರಶ್ ಆಗಿರ್ತದೆ.
ಎಲ್ಲ ಬೈಪಾಸ್ ಅಲ್ಲೇ ಹೋಗ್ತಾ ಇದಾವೆ ಬಸ್ಸು. ಒಂದು ಬಸ್ಸು ಒಳಗಡೆ ಬರ್ತಾ ಇಲ್ಲ. ನಾಲ್ಕು ಗಂಟೆಯಿಂದ ವೇಟ್ ಮಾಡ್ತಾ ಇರೋದು. ಇದೇ ತರ ಹದಿನೈದು ದಿವಸದಿಂದ ಹಿಂಗೆ ಹೋಗ್ಬೇಕಂದಾಗ ಫುಲ್ ರಶ್ ಆಗಿ ಅಲ್ಲಿ ನೆಟ್ಟಗೆ ಕೆಳಗಡೆ ಬಿದ್ದು ಅವ್ರ ತಲೆ ಓಪನ್ ಆಗೋದು. ಏನಂದ್ರೆ ಅವ್ರ ಬ್ಯಾಗ್ ತಗಲಾಕಿ ನಿಂತು ಹೋಗಿ ಇಲ್ಲಿ ಟಚ್ ಆಗಿಕ್ಕೆ ಇದಾಗಿತ್ತು. ಅದರಿಂದ ಇದಾಯ್ತು, ಬಚಾವ್ ಆದ್ರು.
ನಿಮ್ಮ ಹೆಸರು? ಲಕ್ಷ್ಮೀ ಸರ್. ಎಲ್ಲ ಯಾವ ಊರು? ತುಂಬಾಡಿ.
ನೆಲ ನೆಲಮಂಗಲದಲ್ಲಿ ಯಾಕೆ ಹೋಗಲ್ಲ? ನೆಲಮಂಗಲದಲ್ಲಿ ಯಾಕೆಂದ್ರೆ ಕೇಳ್ತಾರೆ ಅವರು. ನೆಲಮಂಗಲದಲ್ಲಿ ಕೇಳ್ತಾರೆ ಅವರು.
ಪರ್ಮನೆಂಟ್ ಸೊಲ್ಯೂಷನ್ ಬೇಕು.
ಇಲ್ಲಿಂದ ಬಸ್ ಬೇಕು ನಮ್ಗೆ.
ಒಂದ್ ಲೆಟರ್ ಮಾಡ್ರಿ, ನಮ್ಗೊಂದ್ ಲೆಟರ್ ಮಾಡ್ರಿ.
ಬಸ್ ಹಾಕೋರು ಯಾರು?
ಅವಾಗ ನಮ್ಗೊಂದ್ ಲೆಟರ್ ಮಾಡ್ರಿ, ನಮಗೊಂದ್ ಲೆಟರ್ ಹಾಕ್ರಿ. ನಾನು ಹೇಳ್ತಾ ಇರೋದು ಅವಾಗ ನಮ್ಗೊಂದ್ ಲೆಟರ್ ಹಾಕಿ. ಲೆಟರ್ ನಡೆಯಂಗಿದ್ರೆ ಇವರೆಲ್ಲ ಇದ್ ಮಾಡ್ಬೇಕಲ್ಲ ಸರ್, ಅದಕ್ಕೆ ಪರ್ಮನೆಂಟ್ ಸೊಲ್ಯೂಷನ್ ಹೇಳ್ರಿ. ಲೆಟರ್ ಸುಮ್ಮನೆ ಕೊಟ್ರೆ ಏನ್ ಪ್ರಯೋಜನ?
ಕ್ವಾರ್ಟರ್ ಬಗೆಹರಿಬೇಕಿದು.
ನೀವು
ಫೋರ್ ನಾವು ಫೋರ್ ತರ್ಟಿಗೆ ಬಂದ್ವಿ ಇಲ್ಲಿಗೆ.
ಹಾಂ, ಎಲ್ಲಿಗೆ ಹೋಗ್ಬೇಕು?
ಒಂದ್ ನಮ್ಗಿಂತ ಮುಂಚೆ, ನಾವು ಬರೋಕ್ಕಿಂತ ಮುಂಚೆ ಒಂದ್ ಬಸ್ ಹೋಯ್ತು ಅಂತ ಹೇಳಿದ್ರು.
ಹಾಂ
ಸರಿ, ಬಸ್ ಇದಾವೆ ಅಂತ ಹೇಳಿ ವೆಯ್ಟ್ ಮಾಡ್ತಾ ಇದೀವಿ.
ಹಾಂ, ನಿಲ್ಲಿಸ್ತಾ ಇಲ್ವಾ ಬಸ್ಸು ಏನಂತ?
ಒಂದ್ ಇಲ್ಲಿ ಬರ್ತಾ ಇಲ್ಲ ಸರ್, ಎಲ್ಲ ಹಂಗೆ ಹೋಗ್ತಾ ಇದೆ ಬೈಪಾಸ್ ಇಂದ.
ಏ ಹೆಂಗಸ್ರು ಹೇಳ್ರಮ್ಮ ಇಲ್ಲಿ. ಹೇಳ್ರಮ್ಮ ಇಲ್ಲಿ.
ಮತ್ತೆ ಬಸ್ಸುನು ಕಡಿಮೆನೆ ಸರ್. ಪಾವಗಡ ತುಂಬಾ ಜನ ಇರ್ತಾರೆ. ನೀವು ಬೇಕಾದ್ರೆ ಅಬ್ಸರ್ವ್ ಮಾಡಿ ನೋಡಿ, ಹಾಫ್ ಅನ್ ಅವರ್ ಆದ್ರೂ ಒಂದೇ ಬಸ್ಸು.